ಆತ್ಮೀಯ ವೀಕ್ಷಕರೇ, ಸಕಲರಿಗೆ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ವರ್ಷಕ್ಕೊಮ್ಮೆ ಮಾತ್ರ ಅರಳುವ ಅತ್ಯಮೂಲ್ಯವಾದ ಅತ್ಯಂತ ಸುಂದರವಾದ ಹೂವು ಬ್ರಹ್ಮಕಮಲ. ಇದು ಹಿಮಾಲಯದಲ್ಲಿ ಬೆಳೆಯುವಂಥ ಹೂವು. ಹಿಂದೂ ಧರ್ಮದಲ್ಲಿ ಬ್ರಹ್ಮಕಮಲ ಹೂವಿಗೆ ಸಾಕಷ್ಟು ಮಹತ್ವವನ್ನು ನೀಡಲಾಗಿದೆ. ಇದನ್ನ ದೈವಿಕ ಹೂವೆಂದು ಕೂಡ ಪರಿಗಣಿಸಲಾಗುತ್ತೆ. ಶಿವನು ಗಣೇಶನಿಗೆ ಮರುಜೀವವನ್ನ ನೀಡಿದಾಗ ಬ್ರಹ್ಮದೇವನು ಸಂತಸಗೊಂಡು ಆನಂದ ಬಾಷ್ಪವನ್ನ ಸುರಿಸಿದಾಗ ಅದರಿಂದ ಸೃಷ್ಟಿಯಾದ ಹೂವೇ ಈ ಬ್ರಹ್ಮಕಮಲ. ಈ ಆಧ್ಯಾತ್ಮಿಕ ಹೂವನ್ನ ಕೇದಾರನಾಥದಲ್ಲಿ ಶಿವನಿಗೆ ಮತ್ತು ಬದ್ರಿನಾಥದಲ್ಲಿ ವಿಷ್ಣುವಿಗೆ ಅರ್ಪಿಸಲಾಗುತ್ತೆ. ಈ ಸಸ್ಯದ ಹೂವುಗಳು ರಾತ್ರಿಯ ಸಮಯದಲ್ಲಿ ಮಾತ್ರ ಅರಳುತ್ತೆ. ಈ ಹೂವಿಗೆ ನಮ್ಮ ಅದೃಷ್ಟವನ್ನ ಬದಲಾಯಿಸೋ, ಸಮೃದ್ಧಿಯನ್ನ ಕರುಣಿಸೋ ಶಕ್ತಿ ಇದೆ. ಮನೆಯಲ್ಲಿ ಬ್ರಹ್ಮಕಮಲ ಹೂವನ್ನ ಅಥವಾ ಹೂವಿನ ಗಿಡವನ್ನ ಇಟ್ಕೊಳ್ಳೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಗೊತ್ತಾ? ಬ್ರಹ್ಮಕಮಲ ಹೂವಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕಥೆಗಳು, ಪೌರಾಣಿಕ ನಂಬಿಕೆಗಳು ಇವೆ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಅತ್ಯಂತ ಹಳೆಯ ಗ್ರಂಥವೆನಿಸಿಕೊಂಡ ಋಗ್ವೇದದಲ್ಲಿ ಬ್ರಹ್ಮಕಮಲ ಹೂವನ್ನ ಶುದ್ಧತೆಯ ಸಂಕೇತ ಅಂತ ಉಲ್ಲೇಖಿಸಲಾಗಿದೆ. ಇನ್ನೊಂದು ನಂಬಿಕೆಯ ಪ್ರಕಾರ ಈ ಹೂವು ಈ ಬ್ರಹ್ಮಾಂಡದ ಸೃಷ್ಟಿಕರ್ತ ಬ್ರಹ್ಮನ ಕಣ್ಣೀರಿನಿಂದ ಸೃಷ್ಟಿಯಾಯಿತು ಅಂತ ಹೇಳಲಾಗುತ್ತೆ. ಇನ್ನು ಕೆಲವು ನಂಬಿಕೆ ಅಂದ್ರೆ, ಒಮ್ಮೆ ಬ್ರಹ್ಮದೇವನು ಕಮಲದ ಮೇಲೆ ವಿಶ್ರಾಂತಿಯನ್ನ ಪಡೆದುಕೊಳ್ತಿರ್ಬೇಕಾದ್ರೆ ಎಚ್ಚರವಾದ ಬಳಿಕ ಆ ಹೂವನ್ನ ನೋಡಿದ್ರೆ ಅದು ಬಿಳಿ ಬಣ್ಣದಲ್ಲಿ ಕಾಣಿಸತೊಡಗ್ತು. ಇದು ಬ್ರಹ್ಮನು ತನ್ನ ಕೈಯಲ್ಲಿ ಹಿಡಿದಿರುವ ಹೂವು. ಈ ಹೂವು ಪವಿತ್ರವಾಗಿದೆ ಮತ್ತು ಇದನ್ನ ಕೇದಾರನಾಥ ಮತ್ತು ಬದ್ರಿನಾಥದಲ್ಲಿ ಅರ್ಪಿಸಲು ಬಳಸಲಾಗುತ್ತೆ. ರಾಕ್ಷಸನು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀ ದೇವಿಯನ್ನ ಕೊಂದ ನಂತರ ಅವಳನ್ನ ರಕ್ಷಿಸಲು ವಿಷ್ಣು ಬ್ರಹ್ಮಕಮಲ ಹೂವನ್ನ ಬಳಸಿದನು ಎನ್ನುವ ನಂಬಿಕೆಯೂ ಇದೆ. ಈ ಹೂವು ಪ್ರಜ್ಞೆಯ ಉನ್ನತ ಕ್ಷೇತ್ರಕ್ಕೆ ಸಂಪರ್ಕವನ್ನ ಸುಗಮಗೊಳಿಸುತ್ತೆ ಮತ್ತು ನಿಮ್ಮ ಧ್ಯಾನದ ಬಗೆಗಿನ ಜ್ಞಾನವನ್ನ ಹೆಚ್ಚಿಸುತ್ತೆ ಅಂತ ಪರಿಗಣಿಸಲಾಗುತ್ತೆ. ಆಧ್ಯಾತ್ಮಿಕತೆ, ಸಮರ್ಪಣೆ ಮತ್ತು ಸಕಾರಾತ್ಮಕತೆಯ ಸಂಕೇತ. ಧ್ಯಾನ ಮಾಡುವಾಗ ನಿಮ್ಮ ಸುತ್ತಲೂ ಬ್ರಹ್ಮಕಮಲ ಸಸ್ಯವನ್ನ ಹೊಂದಿರೋದು ಆಳವಾದ ಅವಧಿಗಳು ಮತ್ತು ಸುಧಾರಿತ ವಿಶ್ವ ಪ್ರಜ್ಞೆಗೆ ಕಾರಣವಾಗಬಹುದು. ಬ್ರಹ್ಮಕಮಲ ಹೂವು ಬ್ರಹ್ಮಾಂಡದ ಸೃಷ್ಟಿಕರ್ತ ಭಗವಾನ್ ಬ್ರಹ್ಮನೊಂದಿಗೆ ಸಂಬಂಧವನ್ನ ಹೊಂದಿರುವ ಹೂವು. ಇದನ್ನ ಉನ್ನತ ಶಕ್ತಿಯ ಉಪಸ್ಥಿತಿಯ ಪ್ರಾತಿನಿಧ್ಯವೆಂದು ಪರಿಗಣಿಸಲಾಗುತ್ತೆ ಮತ್ತು ಅನೇಕ ಆಧ್ಯಾತ್ಮಿಕ ಜನರು ದೈವಿಕ ಉಪಸ್ಥಿತಿಯನ್ನ ಸ್ವಾಗತಿಸಲು ಈ ಸಸ್ಯವನ್ನ ತಮ್ಮ ಮನೆಗಳಲ್ಲಿ ಇಟ್ಕೊಂಡಿರ್ತಾರೆ ಹಾಗೂ ಪೂಜೆಯಲ್ಲಿ ಈ ಹೂವನ್ನ ಬಳಸ್ತಾರೆ. ಮನೆಯಲ್ಲಿ ನಾವು ಬ್ರಹ್ಮಕಮಲ ಹೂವನ್ನ ಇಟ್ಟುಕೊಳ್ಳೋದ್ರಿಂದ ಅದು ದೇವರ ಆಶೀರ್ವಾದವನ್ನ ಮನೆಗೆ ಆಹ್ವಾನಿಸುತ್ತೆ ಅನ್ನೋ ನಂಬಿಕೆ ಇದೆ.
ಭಾರತದಾದ್ಯಂತ ಇರುವ ಅನೇಕ ವಿಷ್ಣು ದೇವಾಲಯಗಳಲ್ಲಿ ಹಾಗೂ ವಿಷ್ಣುವನ್ನ ಪೂಜಿಸುವ ಸ್ಥಳಗಳಲ್ಲಿ ಹೆಚ್ಚಾಗಿ ಬ್ರಹ್ಮಕಮಲ ಹೂವನ್ನ ಬಳಸ್ತಾರೆ. ಈ ಹೂವನ್ನ ವಿಷ್ಣು ದೇವನಿಗೆ ಅರ್ಪಿಸೋದು ಒಂದು ಧಾರ್ಮಿಕ ಮಹತ್ವವನ್ನ ಒಳಗೊಂಡಿದೆ. ಬ್ರಹ್ಮಕಮಲದ ಅರ್ಪಣೆ ಅಗತ್ಯವಿರುವ ಯಾವುದೇ ವಿಶೇಷ ಹಬ್ಬಗಳಿಲ್ಲದಿದ್ದರೂ ಅನೇಕ ಯಜ್ಞ ಮತ್ತು ಸಮಾರಂಭಗಳಿಗೆ ಬ್ರಹ್ಮಕಮಲ ಹೂವು ಅಗತ್ಯವೆಂದು ಋಗ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಶಾಸ್ತ್ರದ ಪ್ರಕಾರ ಬ್ರಹ್ಮಕಮಲವು ಬಹಳ ಮಂಗಳಕರ ಮತ್ತು ಪವಿತ್ರವಾದ ಸಸ್ಯ. ಈ ಹೂವು ಬ್ರಹ್ಮಾಂಡದ ಸೃಷ್ಟಿಕರ್ತನೊಂದಿಗೆ ನಿಕಟ ಸಂಬಂಧ ಹೊಂದಿರೋದ್ರಿಂದ ಬ್ರಹ್ಮಕಮಲ ಬಹಳಷ್ಟು ಸಕಾರಾತ್ಮಕತೆ ಮತ್ತು ಸಮೃದ್ಧಿಯನ್ನ ಆಹ್ವಾನಿಸುತ್ತೆ. ಇದು ಅದೃಷ್ಟ ಮತ್ತು ಬಹಳಷ್ಟು ಅವಕಾಶಗಳನ್ನ ಸಹ ನಿಮಗೆ ಆಹ್ವಾನಿಸುತ್ತೆ. ಬ್ರಹ್ಮಕಮಲ ಜ್ಞಾನೋದಯ ಮತ್ತು ಶುದ್ಧತೆಯ ಸಂಕೇತ. ನಿಮ್ಮ ಮನೆಯಲ್ಲಿರುವ ಈ ಅಪರೂಪದ ಹೂವು ನಿಮ್ಮ ಆತ್ಮವನ್ನ ಶುದ್ಧೀಕರಿಸುವ ಮತ್ತು ಆಂತರಿಕ ಶಾಂತಿಯನ್ನ ಉತ್ತೇಜಿಸುವ ಶಕ್ತಿಯನ್ನ ಹೊಂದಿದೆ ಅನ್ನೋದು ನಂಬಿಕೆ.